ನಾವು ಆವಾಗ ಆವಾಗ ಕೇಳ್ತಾನೆ ಇರ್ತೀವಿ, ಈ ಜಿ ಎಸ್ ಟಿ ಬಂದದ್ರಿಂದ ಇಷ್ಟೊಂದು ಬೆಲೆ ಏರಿಕೆ ಆಗಿಬಿಟ್ಟಿದೆ, ಎಲ್ಲ ವಸ್ತುಗಳ ಬೆಲೆ ಏರ್ ಏರಿಸ್ಬಿಟ್ಟಿದ್ದಾರೆ, ಟ್ವೆಲ್ ಪರ್ಸೆಂಟ್ ಅಂತೆ, ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಅಂತೆ, ಆ ಸೆಸ್ ಅಂತೆ, ಇದಂತೆ, ಏನೇನೋ ಟ್ಯಾಕ್ಸ್ಗಳು, ಒಟ್ಟು ಎಲ್ಲನೂ ಕಾಸ್ಟ್ಲಿ ಆಗಿಬಿಟ್ಟಿದೆ ಅಂತ. ಅದು ನ್ಯೂಸ್ ಪೇಪರ್ಗಳಲ್ಲಿರ್ಬೋದು, ಜನ ಸೇರಿದಾಗ ಇರಬಹುದು, ಅಥವಾ ಟಿ ವಿನಲ್ಲಿ ಡಿಸ್ಕಷನ್ನಲ್ಲಿ ಇರ್ಬೋದು. ಈ ಥರ ಎಲ್ಲ ಡಿಸ್ಕಷನ್ಗಳು ನಿಮ್ಮಲ್ಲೂ ಕೂಡ ಒಂದು ಕನ್ಫ್ಯೂಷನನ್ನು ಹುಟ್ಟಾಕಿರ್ಬೋದು. ಹೌದು, ಈ ಜಿ ಎಸ್ ಟಿನ ಯಾಕೆ ತಂದಿದ್ದಾರೆ ಇಷ್ಟೊಂದು ಸಮಸ್ಯೆಗಳಿದ್ರೆ ಅಂತ. ಅದಕ್ಕೆ ಬನ್ನಿ ಇವತ್ತು ನಾವು ಅರ್ಥ ಮಾಡ್ಕೊಳ್ಳೋಣ ಜಿ ಎಸ್ ಟಿಯನ್ನು ಯಾಕೆ ಇಂಟ್ರೊಡ್ಯೂಸ್ ಮಾಡಿದ್ರು, ಜಿ ಎಸ್ ಟಿ ಬರೋಕ್ಕಿಂತ ಮೊದಲು ಪರಿಸ್ಥಿತಿ ಹೇಗಿತ್ತು, ಹಾಗೆ ಜಿ ಎಸ್ ಟಿ ಬಂದ ಮೇಲೆ ಇಷ್ಟೊಂದು ಸಮಸ್ಯೆಗಳು ನಿಜವಾಗ್ಲೂ ಉಂಟಾಗಿದೆಯಾ ಅಥವಾ ಉಂಟಾಗಿದ್ರೆ ಅದಕ್ಕೆ ಕಾರಣ ಏನು ಅಂತ. Welcome to my YouTube channel Vittaveda with C A Ashwini Hegde. G S T ಬರೋಕ್ಕಿಂತ ಮೊದಲು ಪರಿಸ್ಥಿತಿ ಹೇಗಿತ್ತು ಅಂದರೆ ಅಲ್ಲಿ ಹಲವಾರು ಟ್ಯಾಕ್ಸ್ಗಳಿದ್ವು. ಎಕ್ಸೈಸ್ ಡ್ಯೂಟಿ, ವ್ಯಾ ಸ್ಟೇಟ್ ವ್ಯಾಟ್ ಆ್ಯಕ್ಟ್ಗಳು, service tax, octroi, C V D, ಆ ಥರ ಇಷ್ಟೊಂದು ಟ್ಯಾಕ್ಸ್ಗಳಿದ್ವು. ಈ ಪ್ರತಿಯೊಂದು ಆ ಕಂಡೀಷನ್ಗೆ ಅನುಗುಣವಾಗಿ ಒಂದೊಂದು ವಸ್ತು ಮೇಲೂ ಹಲವಾರು ಟ್ಯಾಕ್ಸ್ಗಳು ಹೇರಲ್ಪಡ್ತಿದ್ವು. ಅಂದರೆ ಅವು ಎಕ್ಸೈಸ್ ಡ್ಯೂಟಿನೂ ಪೇ ಮಾಡಬೇಕಿತ್ತು, ವ್ಯಾಟ್ ಕೂಡ ಪೇ ಮಾಡಬೇಕಿತ್ತು. ಮತ್ತು ಮೇಜರ್ ಇಶ್ಯೂ ಅಂದರೆ ಒಂದು ಆ್ಯಕ್ಟಲ್ಲಿ, ಅಂದರೆ ಎಕ್ಸೈಸ್ ಆ್ಯಕ್ಟಲ್ಲಿ ಪೇ ಮಾಡಿರೋ ಟ್ಯಾಕ್ಸ್ಗೆ ವ್ಯಾಟಲ್ಲಿ ಇನ್ಪುಟ್ ಇರಲಿಲ್ಲ, ಅಥವಾ ಇನ್ನೊಂದು ಸರ್ವಿಸ್ ಟ್ಯಾಕ್ಸಲ್ಲಿ ಯಾವುದೋ ಒಂದು ಪ್ರಾಡಕ್ಟನ್ನು ಬೈ ಮಾಡಿ ವ್ಯಾಟ್ ಪೇ ಮಾಡಿರೋದಕ್ಕೆ ಸರ್ವಿಸ್ ಟ್ಯಾಕ್ಸಲ್ಲಿ ಇನ್ಪುಟ್ ಇರಲಿಲ್ಲ. ಆ ಥರದ್ದು ತುಂಬ ಇಶ್ಯೂಗಳಿದ್ವು. ಅಂದರೆ ಇದು ಏನು ಮಾಡ್ತಾ ಇತ್ತು ಅಂದರೆ ಇದನ್ನು ಕರೀತಾರೆ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅಂತ. ಅಂದರೆ ಒಂದು ಪ್ರಾಡಕ್ಟು ಆಲ್ರೆಡಿ ಅದ್ರ ಮೇಲೆ ಎಕ್ಸೈಸ್ ಡ್ಯೂಟಿ ಪೇ ಆಗಿ ಬಂದಿದೆ, ಆವಾಗ ಇಲ್ಲಿ ಔಟ್ಪುಟ್ ಲಯಬಿಲಿಟಿ ಅಂದರೆ ಅವ್ರ ಸೇಲ್ಸಲ್ಲಿ ವ್ಯಾಟ್ ಪೇ ಮಾಡೋವಾಗ ಈ ವ್ಯಾಲ್ಯೂನಲ್ಲಿ ಆ ಎಕ್ಸೈಸ್ ಡ್ಯೂಟಿ ಕೂಡ ಆ್ಯಡ್ ಆಗ್ತಾ ಇತ್ತು. ಅಂದರೆ ಎಫೆಕ್ಟಿವ್ಲಿ ಈ ಎಕ್ಸೈಸ್ ಡ್ಯೂಟಿ ಮೇಲೆ ಮತ್ತೆ ವ್ಯಾಟ್ ಕೂಡ ಕಟ್ಟಬೇಕಿತ್ತು. ಇದನ್ನು ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಅಂತ ಕರೀತಾರೆ, ಟ್ಯಾಕ್ಸ್ ಆನ್ ಟ್ಯಾಕ್ಸಸ್. ಈ ಥರದ ಸಿಚುವೇಶನನ್ನು ತೆಗೆದುಹಾಕಕ್ಕೋಸ್ಕರ, ಅಂದರೆ ಟ್ಯಾಕ್ಸ್ ಆನ್ ಟ್ಯಾಕ್ಸಸ್ ಅಂದರೆ ಯಾವಾಗ ಟ್ಯಾಕ್ಸ್ ಮೇಲೇ ಟ್ಯಾಕ್ಸ್ ಕಟ್ಟಬೇಕು, ಈ ಥರ ಸಿಚುವೇಶನ್ಸನ್ನು ತೆಗೆದುಹಾಕೋಕ್ಕೋಸ್ಕರ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿನ ಇಂಟ್ರೊಡಕ್ಷನ್ ಮಾಡಿದ್ರು. ಈ ಜಿ ಎಸ್ ಟಿಯನ್ನು ಇಂಟ್ರೊಡಕ್ಷನ್ ಮಾಡಿರೋ ಮೇನ್ ಉದ್ದೇಶ ಅಂದರೆ ಇಡೀ ದೇಶಕ್ಕೆ ಒಂದೇ ಟ್ಯಾಕ್ಸ್ ಇರಬೇಕು ಅಂತ. ಬೇರೆ ಎಲ್ಲನೂ ಕಂ ಸಂಪೂರ್ಣವಾಗಿ ತೆಗೆದುಹಾಕೋಕ್ಕಾಗಲ್ಲ. ಆದರೆ ಎಷ್ಟೊಂದು ಟ್ಯಾಕ್ಸ್ಗಳನ್ನು, ಅಂದರೆ ಈ ಸ್ಟೇಟ್ ವ್ಯಾಟ್ ಟ್ಯಾಕ್ಸ್ಗಳಿರ್ಬೋದು, ಸರ್ವಿಸ್ ಟ್ಯಾಕ್ಸ್ ಇರ್ಬೋದು, octroi, entry tax, excise duty, ಈ ಥರ ತುಂಬ ಟ್ಯಾಕ್ಸ್ಗಳನ್ನು ಸೇರಿಸಿ ಎಲ್ಲನೂ ತೆಗೆದುಹಾಕಿ ಜಿ ಎಸ್ ಟಿ ಒಂದನ್ನೇ ಇಟ್ಟಿದ್ದಾರೆ. ಈ ಜಿ ಎಸ್ ಟಿಯಲ್ಲಿ ಮೇಜರ್ ಬೆನಿಫಿಟ್ ಏನು ಅಂದರೆ ಸೀಮ್ಲೆಸ್ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಂತ ಕರಿತೀವಿ ನಾವು. ಸೀಮ್ಲೆಸ್ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಂದರೆ ನಾವು ಏನೇನು ಬೈ ಮಾಡಿರ್ತೀವಲ್ಲ ಒಂದು ಸರ್ವಿಸನ್ನು ಅಥವಾ ಒಂದು ಪ್ರಾಡಕ್ಟ್ ಸೇಲ್ ಮಾಡೋವಾಗ ನಾವು ಏನೇನು ಇನ್ಪುಟನ್ನು ಯೂಸ್ ಮಾಡಿರ್ತೀವಿ, ಅದ್ರ ಮೇಲೆ ಯಾವ್ಯಾವ ಟ್ಯಾಕ್ಸನ್ನು ಕಟ್ಟಿರ್ತೀವಿ, ಅದು ಎಲ್ಲನೂ ನಾವು ಔಟ್ಪುಟ್ ಟ್ಯಾಕ್ಸ್ ಲಯಬಿಲಿಟಿ ಕ್ಯಾಲ್ಕುಲೇಟ್ ಮಾಡೋವಾಗ ಕೌಂಟ್ ಆಗುತ್ತೆ. ಅಂದರೆ ಇಮ್ಯಾಜಿನ್ ನೀವೊಬ್ಬರು ಸೂಪರ್ ಮಾರ್ಕೆಟ್ ಅಂತ ಇಟ್ಕೊಳ್ಳಿ, ಸೂಪರ್ ಮಾರ್ಕೆಟ್ ನಡೆಸ್ತಾ ಇದ್ದೀರಾ, ನೀವು ಎಷ್ಟೊಂದು ವೆರೈಟಿ ಆಫ್ ಪ್ರಾಡಕ್ಟ್ಸನ್ನು ಬೈ ಮಾಡಿರ್ತೀರಾ, ಹಾಗೇನೆ ಇದಕ್ಕೆ ನಿಮ್ಮದು ಬಿಲ್ಡಿಂಗ್ ರೆಂಟ್ ಪೇ ಮಾಡಿರ್ತೀರಾ, ನಿಮ್ಮದು ಅಕೌಂಟೆಂಟ್ ಅಕೌಂಟಿಂಗ್ಗೆ ಒಂದು ಪ್ರೊಫೆಷ್ನಲ್ ಫೀಸ್ ಪೇ ಮಾಡ್ ಮಾಡ್ತಾ ಇರ್ತೀರಾ, ಆಡಿಟ್ ಫೀಸ್ ಕಟ್ತಾ ಇರ್ತೀರಾ, ಇದೆಲ್ಲದಕ್ಕೂ ನೀವು ಜಿ ಎಸ್ ಟಿನ ಪೇ ಮಾಡ್ತಾ ಇರ್ತೀರಾ. ಪ್ರಾಡಕ್ಟ್ಸ್ ಮೇಲೆ ಡಿಫ್ರೆಂಟ್ ಪರ್ಸೆಂಟೇಜ್ ಇರ್ಬೋದು, ಅಥವಾ ಪ್ರೊಫೆಷ್ನಲ್ ಚಾರ್ಜಸ್ ಮೇಲೆ ಇರ್ಬೋದು, ಅಥವಾ ನಿಮ್ಮದು ಬಿಲ್ಡಿಂಗ್ ರೆಂಟ್ ಮೇಲೆ ಇರ್ಬೋದು. ಎಲ್ಲದಕ್ಕೂ ನೀವು ಏನು ಜಿ ಎಸ್ ಟಿ ಕಟ್ಟಿರ್ತೀರಲ್ಲ ಅದೆಲ್ಲ ಬಂದು ನಿಮ್ಮ ಕ್ರೆಡಿಟ್ ಅಕೌಂಟಲ್ಲಿ ಕೂತ್ಕೊಳ್ಳುತ್ತೆ. ಜಸ್ಟ್ ಲೈಕ್ ನಿಮ್ಮ ಬ್ಯಾಂಕ್ ಅಕೌಂಟ್ ಥರನೇ ಇದು ನಿಮ್ಮ ಕ್ರೆಡಿಟ್ ಅಕೌಂಟ್, ಅಲ್ಲಿ ನೀವು ಕಟ್ಟಿರೋ ಜಿ ಎಸ್ ಟಿ ಎಲ್ಲನೂ ಬಂದು ಕೂತ್ಕೊಳ್ಳುತ್ತೆ. ನೀವು ಯಾವಾಗ ಪ್ರಾಡಕ್ಟ್ಸನ್ನು ಸೇಲ್ ಮಾಡ್ತೀರಾ ನಿಮ್ಮ ಔಟ್ಪುಟ್ ಟ್ಯಾಕ್ಸ್ ಲಯಬಿಲಿಟಿ ಕ್ಯಾಲ್ಕುಲೇಟ್ ಆಗುತ್ತೆ, ಸರಿ ಅಲ್ವಾ? ಇವಾಗ ಈ ಔಟ್ಪುಟ್ ಟ್ಯಾಕ್ಸ್ ಲಯಬಿಲಿಟಿನಲ್ಲಿ ನೀವು ಈ ಲಯಬಿಲಿಟಿನ ಕಂಪ್ಲೀಟ್ ಆಗಿ ಕ್ಯಾಶಲ್ಲಿ ಪೇ ಮಾಡ್ತಾ ಇಲ್ಲ. ಏನಿದೆ ನಿಮ್ಮದು ಔಟ್ಪುಟ್ ಟ್ಯಾಕ್ಸ್ ಲಯಬಿಲಿಟಿ, ನಿಮ್ಮದು ಇನ್ಪುಟ್ ಟ್ಯಾಕ್ಸ್ ಲಯಬಿಲಿಟಿ, ನೀವು ಆಲ್ರೆಡಿ ಏನೇನು ಟ್ಯಾಕ್ಸಸ್ ಪೇ ಮಾಡಿದ್ದೀರಾ ಅದನ್ನೆಲ್ಲ ಮೈನಸ್ ಆಗುತ್ತೆ. ಓನ್ಲಿ ಬ್ಯಾಲೆನ್ಸ್ ಅಂದರೆ ನಿಮ್ಮ ವ್ಯಾಲ್ಯೂ ಅಡಿಷನ್ ಅಂತ ಕರಿತೀವಿ ನಾವು. ಮೊದಲು ಇತ್ತು ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್ ಅಂತ, ಬಟ್ ಅದು ಬೇರೆ ಬೇರೆ ಆ್ಯಕ್ಟ್ಗಳಲ್ಲಿ ಎಲ್ಲ ಸ್ಪ್ರೆಡ್ ಆಗಿತ್ತು. ಅಂದರೆ ಈ ಥರ ಒಂದೇ ಆ್ಯಕ್ಟಲ್ಲಿ ಇರಲಿಲ್ಲ. ಇವಾಗ ಜಿ ಎಸ್ ಟಿನಲ್ಲಿ ನಿಮ್ಮ ವ್ಯಾಲ್ಯೂ ಅಡಿಷನ್ ಪೋರ್ಷನ್ ಏನಿದೆ ಅಲ್ಲ, ಆ ವ್ಯಾಲ್ಯೂ ಅಡಿಷನ್ ಪೋರ್ಷನ್ ಮೇಲೆ ನೀವೀಗ ಜಿ ಎಸ್ ಟಿನ ಕಟ್ತೀರಾ. ಅಂದರೆ ನೀವು ಆಲ್ರೆಡಿ ಕಟ್ಟಿರೋ ಎಲ್ಲ ಟ್ಯಾಕ್ಸ್ಗಳ ನಿಮ್ಮ ಕ್ರೆಡಿಟ್ ಅಕೌಂಟಲ್ಲಿರುತ್ತೆ, ಅದನ್ನು ಮೈನಸ್ ಮಾಡಿ ನೆಟ್ ಇನ್ಕ್ರೀಸ್ ಅಮೌಂಟ್ ಮಾತ್ರ ನೀವು ಆ್ಯಕ್ಚುಲ್ ಆಗಿ ಕ್ಯಾಶಲ್ಲಿ ಕಟ್ತೀರಾ. ಇವಾಗ ಹೇಳಿ, ನಿಮ್ಮದು ಔಟ್ಪುಟ್ ಹದಿನೆಂಟು ಪರ್ಸೆಂಟ್ ಇದೆ, ನೀವು ರಿಯ ನಿಜವಾಗ್ಲೂ ಹದಿನೆಂಟು ಪರ್ಸೆಂಟ್ ಕಟ್ತಾ ಇದ್ದೀರಾ? ಇಲ್ಲ ಅಲ್ವಾ? ಸೊ ಇವಾಗ ನಾವು ಯಾವ ಇದನ್ನು ಯಾವಾಗ ಡಿಸೈಡ್ ಆಗುತ್ತೆ ಅಂದರೆ, ಈಗ ಜಿ ಎಸ್ ಟಿ ನಿಜವಾಗ್ಲೂ ಕಾಸ್ಟ್ಲಿಯರ್ ಆಗಿದೆಯಾ ಇಲ್ವಾ ಅಂತ ನಿಮಗೆ ಕರೆಕ್ಟಾಗಿ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ಸ್ ಬರ್ತಾ ಇದೆ, ನಿಮ್ಮ ಸಪ್ಲೈಯರ್ ಕರೆಕ್ಟಾಗಿ ಜಿ ಎಸ್ ಟಿ ರಿಟರ್ನ್ಸನ್ನು ಫೈಲ್ ಮಾಡ್ತಾ ಇದ್ದಾರೆ, ನೀವು ಎಲ್ಲ ರೀತಿಯ ಇನ್ಪುಟನ್ನು ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡ್ಕೋತಾ ಇದ್ದೀರಾ, ಆವಾಗ ಜಿ ಎಸ್ ಟಿ ಇದನ್ನು ಕಾ ಬೆಲೆಯನ್ನು ಕಾಸ್ಟ್ಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಯಾವಾಗ ಕಾಸ್ಟ್ಲಿ ಆಗುತ್ತೆ ಗೊತ್ತಾ? ಸಪೋಸ್ ನಿಮ್ಮ ಸಪ್ಲೈಯರ್ ಇರ್ತಾರೆ, ಅವ್ರು ನಿಮಗೆ ಜಿ ಎಸ್ ಟಿನ ಪಾಸ್ ಆನ್ ಮಾಡೋದೇ ಇಲ್ಲ, ಅಂದರೆ ಅಲ್ಲಿಗೆ ಬ್ಲಾಕ್ ಆಗಿರುತ್ತೆ. ಅವರು ಕಂಪೋಸಿಷನ್ ಡೀಲರ್ ಇರ್ಬೋದು, ಅಥವಾ ಅವರು ರಿಟರ್ನ್ಸನ್ನು ಸರಿಯಾಗಿ ಫೈಲ್ ಮಾಡ್ತಾ ಇರ್ ಇಲ್ಲದೆ ಇರ್ಬೋದು. ಆ ಥರದ ಸಂದರ್ಭಗಳಲ್ಲಿ ನಿಮಗೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಬರಲ್ಲ. ಆವಾಗ ಮತ್ತೆ ಇದೇ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ನಿಮ್ಮ ಪ್ರಾಡಕ್ಟ್ಗಳ ಮೇಲೆ ಬೀಳುತ್ತೆ, ಆವಾಗ ಥಿಂಗ್ಸು ಕಾಸ್ಟ್ಲಿ ಆಗುತ್ತೆ. ಇನ್ನೊಂದು ಸಿನ್ ಗೂಡ್ಸ್ ಅಂತ, ಯಾವಾಗ ಈ ಮೊದಲು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇತ್ತು, ಇವಾಗ ಫೋರ್ಟಿ ಪರ್ಸೆಂಟಿಗೆ ಹಾಕಿದಾರಲ್ವಾ, ಅಂದರೆ ಹೆಲ್ತ್ಗೆ ಹಜಾರ್ಡಸ್ ಆಗಿರೋ, ಹೆಲ್ತ್ಗೆ ತೊಂದರೆ ಮಾಡುವಂತಹ ವಸ್ತುಗಳು.
ಅಂದರೆ ಇವಾಗ ಏರೇಟೆಡ್ ಡ್ರಿಂಕಿಂಗ್ ವಾಟರ್ ಆ ಥರದ ಐಟಮ್ಗಳು, ಹಾಗೆಯೇ ಕಾಸ್ಟ್ಲಿ ವೆಹಿಕಲ್ಸು, ಆ ಥರದಕ್ಕೆಲ್ಲ ಇವಾಗ ಫೋರ್ಟಿ ಪರ್ಸೆಂಟ್ ಟ್ಯಾಕ್ಸಸನ್ನು ಇಟ್ಟಿದ್ದಾರೆ. ಅದು ಪರ್ಪಸ್ಫುಲಿ ಅಂದರೆ ಅದರ ಕನ್ಸಂಪ್ಷನ್ ಕಮ್ಮಿ ಆಗಲಿ, ಇಕಾನಮಿ ಗೂಡ್ಸ್ಗಳ ಮೇಲೆ ನಾರ್ಮಲ್ ಟ್ಯಾಕ್ಸಸ್ ಇದೆ, ಅದು ವಸ್ತುಗಳನ್ನು ಚೀಪರ್ ಆಗಿ ಮಾಡುತ್ತೆ. ಈ ಸಿನ್ ಗೂಡ್ಸ್ಗಳ ಮೇಲೆ ಮಾತ್ರ ಹೈಯರ್ ಟ್ಯಾಕ್ಸ್ ರೇಟ್ ಇಟ್ಟಿದ್ದಾರೆ, ಅಂದರೆ ಅದರ ಕನ್ಸಂಪ್ಷನನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ. ಹಾಗಾಗಿ ಇವಾಗ ನಮ್ಮ ಕ್ವಶನ್ಗೆ ಆನ್ಸರ್ ಏನು? ಜಿ ಎಸ್ ಟಿ ವಸ್ತುಗಳನ್ನು ಕಾಸ್ಟ್ಲಿ ಮಾಡಿದೆಯಾ? ಖಂಡಿತವಾಗ್ಲೂ ಇಲ್ಲ. ಇದು ಈ ಕ್ಯಾಸ್ಕೇಡಿಂಗ್ ಎಫೆಕ್ಟನ್ನು ರಿಮೂವ್ ಮಾಡಿಬಿಟ್ಟು ನೀವು ಏನು ಟ್ಯಾಕ್ಸಸ್ ಪೇ ಮಾಡ್ತಿದ್ದೀರಾ ಅದಕ್ಕೆ ನಿಮಗೆ ಕರೆಕ್ಟಾದ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಮೆಕ್ಯಾನಿಸಮನ್ನು ಪ ತಂದುಬಿಟ್ಟು ನೀವು ನಿಜವಾಗ್ಲೂ ನಿಮ್ಮ ಏನು ವ್ಯಾಲ್ಯೂ ಅಡಿಷನ್ ಮಾಡ್ತಾ ಇದ್ದೀರಾ ನಿಮ್ಮ ಬಿಸ್ನೆಸ್ಸಲ್ಲಿ ಅದಕ್ಕೆ ಮಾತ್ರ ನೀವು ಟ್ಯಾಕ್ಸ್ ರೇಟನ್ನು ಕಟ್ಟೋ ಥರ ಮಾಡೋದ್ರಿಂದ ಎಫೆಕ್ಟಿವ್ಲಿ ಟ್ಯಾಕ್ಸ್ ರೇಟ್ ಕಮ್ಮಿನೇ ಆಗಿದೆ ಬಿಟ್ಟರೆ ಜಾಸ್ತಿ ಆಗಿಲ್ಲ. ಇದ್ರ ಜೊತೆಗೆ ನಂದು ಒಂದು ಡಿಸ್ಕ್ಲೇಮರ್ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನಾನು ವಿ ಮಾಡ್ತಾ ಇರೋ ವಿಡಿಯೋಗಳು ಕೇವಲ ಎಜುಕೇಷನ್ ಪರ್ಪಸ್ಗೆ, ಅಂದರೆ ಶೈಕ್ಷಣಿಕ ಉದ್ದೇಶಕ್ಕಾಗಿ ಬಿಟ್ಟರೆ ಯಾವುದೇ ರೀತಿಯ ಪ್ರೊಫೆಷ್ನಲ್ ಅಡ್ವೈಸ್ ಅಲ್ಲ. ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ವಿಷಯದ ಬಗ್ಗೆ ಪ್ರಶ್ನೆಗಳಿದ್ರೆ ನಿಮ್ಮ ಹತ್ತಿರದ ಯಾವುದಾದ್ರೂ ಪ್ರೊಫೆಷ್ನಲ್ಸನ್ನು, ಎಕ್ಸ್ಪರ್ಟ್ಸನ್ನು ಸಂಪರ್ಕಿಸಿ. ಇದು ಕೇವಲ ನಿಮಗೆ ವಿಷಯವನ್ನು ತಿಳಿಸೋದಕ್ಕೋಸ್ಕರ ಮಾತ್ರ ಮಾಡ್ತಾ ಇರೋ ವಿಡಿಯೋ. ಹಾಗೆ ನಿಮಗೆ ಇನ್ನೂ ಈ ಥರದ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಷಯಗಳು ನಿಮಗೆ ಉಪಯುಕ್ತ ಅನಿಸಿದ್ರೆ ಇದು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋಕ್ಕೆ ಮರೆಯಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Thank you.